ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಈಗ ಬಿಗ್ ಬಾಸ್ ಮನೆಗೆ ಇನ್ನೊಬ್ಬರ ಎಂಟ್ರಿ ಆಗಿದೆ. ಅವರು ಇನ್ಯಾರು ಅಲ್ಲ, ಮೋಸ್ಟ್ ಹ್ಯಾಂಡ್ಸಮ್ ಹಂಕ್ ಹಾಗೆ ಹುಡುಗಿರ್ ಮನ್ಸನ್ನ ಕದಿಯೋದಕ್ಕೆ ಈಗಾಗ್ಲೇ ರೆಡಿ ಆಗಿರುವಂತಹ Abhishek Srikanth. ಇವರ ಪರಿಚಯ ನಿಮ್ಗೆ ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಇವರು ಕೆಲವು ಸಿನಿಮಾಗಳಲ್ಲಿ ಹಾಗೆ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಹಾಗಾಗಿ ಇವರು ಸಾಕಷ್ಟು ಜನಪ್ರಿಯತೆ ಕೂಡ ಪಡ್ಕೊಂಡಿದ್ದಾರೆ. ಇವರ ಕೆರಿಯರ್ ಸ್ಟಾರ್ಟ್ ಆಗಿತ್ತು ಕಲರ್ಸ್ ಕನ್ನಡ ವಾಹಿನಿಯಲ್ಲೇನೆ. ಶಾಂತಂ ಪಾಪಂ ನಲ್ಲಿ ಕಾಣಿಸ್ಕೊಳ್ತಾ ಇದ್ರು ಅಭಿಷೇಕ್. ಅದಾದ ನಂತರ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾದಂತಹ ಯಜಮಾನಿ ಸೀರಿಯಲ್ ನಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ್ಮೇಲೆ ಮತ್ತೆ ಬ್ಯಾಕ್ ಟು ಕಲರ್ಸ್ ಕನ್ನಡ ಅಂತ ಹೇಳಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದಂತಹ ಲಕ್ಷಣ ಸೀರಿಯಲ್ ನಲ್ಲಿ ಒಂದು ನೆಗೆಟಿವ್ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ, ಮೌರ್ಯ ಅನ್ನೋ ಕ್ಯಾರೆಕ್ಟರ್ ನಲ್ಲಿ. ಅದಾದ್ಮೇಲೆ ಅವರು ಆ ನೆಗೆಟಿವ್ ಶೇಡ್ ಪಾಸಿಟಿವ್ ಶೇಡ್ ಆಗಿ ಬದಲಾಗತ್ತೆ. ಸೊ ಎರಡೂ ಶೇಡ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಹ್ಯಾಂಡಲ್ ಮಾಡಿದ್ರು. ಈ ಸೀರಿಯಲ್ ಜರ್ನಿಗಳ ಜೊತೆಯಲ್ಲಿ ಅವರು ಸಿನಿಮಾಗ ಕೂಡ ಪಾದಾರ್ಪಣೆ ಮಾಡ್ತಾರೆ. ಅವರ ಮೊದಲ ಸಿನಿಮಾ ವಶಿಷ್ಠ ಸಿಂಹ ಅವರ ತಲ್ವಾರ್ ಪೇಟೆ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ ಮೇಲೆ KTM ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. ಅದಾದ್ಮೇಲೆ ಡಾಲಿ ಅವರ ಕೋಟಿ ಸಿನಿಮಾದಲ್ಲಿ ಖಳನಾಯಕನಾಗಿ ಕಾಣಿಸ್ಕೊಂಡಿದ್ದಾರೆ ಅಭಿಷೇಕ್. ಇವರ ಸಿನಿಮಾ ಜರ್ನಿ ಕೂಡ ಹೀಗೆ ಸೀರಿಯಲ್ ನಿಂದಲೇ ಶುರು ಆಗತ್ತೆ. ಅದಾದ ಮೇಲೆ Abhishek Srikanth ಅವರು ಮತ್ತೆ ಕಲರ್ಸ್ ಕನ್ನಡ ವಾಹಿನಿಗೆ ಕಮ್ ಬ್ಯಾಕ್ ಮಾಡ್ತಾರೆ. ವಧು ಅನ್ನೋ ಸೀರಿಯಲ್ ನಲ್ಲಿ ಲೀಡ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ವಧು ಸೀರಿಯಲ್ ನ ಹೀರೋ ಆಗಿ ಕೂಡ ನಟಿಸಿದ್ದಾರೆ ಅಭಿಷೇಕ್ ಅವರು. ಅದರಿಂದ ಸಾಕಷ್ಟು ಜನಪ್ರಿಯತೆ ಕೂಡ ಪಡ್ಕೊಂಡಿದ್ದಾರೆ. ಇನ್ನು ಅಭಿಷೇಕ್ ಅವರು ನಟಿಸ್ತಾ ಇದ್ದಂತಹ ವಧು ಸೀರಿಯಲ್ ಅಷ್ಟರ ಮಟ್ಟಾಗಿ ಸಕ್ಸಸ್ ಅನ್ನ ಕಾಣ್ಲಿಲ್ಲ. TRP ಇಲ್ಲದೆ 100 ದಿನಗಳು ಕೂಡ ಆಗದೆ ಸೀರಿಯಲ್ ಅನ್ನ ವೈಂಡ್ ಅಪ್ ಮಾಡ್ತಾರೆ. ಇದಾದ್ಮೇಲೆ ಅಭಿಷೇಕ್ ಅವರು ಒಂದಷ್ಟು ಮೈಕ್ರೋ ಡ್ರಾಮಾಸ್ ನಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ಮೈಕ್ರೋ ಡ್ರಾಮಾಸ್ ನಲ್ಲಿ ಕೂಡ ಅವ್ರಿಗೆ ಒಂದೊಳ್ಳೆ ಅವಕಾಶಗಳು ಸಿಗ್ತಾ ಹೋಗತ್ತೆ. ಇದಾದ್ಮೇಲೆ ಈಗ ಸ್ಟ್ರೈಟ್ ಆಗಿ ಬಿಗ್ ಬಾಸ್ ಮನೆಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಭಿಷೇಕ್ ಅವರ ಎಂಟ್ರಿ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಫೇವ್ರೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಹ್ಯಾಸ್ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಕೂಡ ಹೌದು. ಮೂಲತಃ ಬೆಂಗಳೂರಿನವರು. ಹಾಗೆ ಅವರು ಓದಿರೋದು ಇಂಜಿನಿಯರಿಂಗ್ PS ಕಾಲೇಜ್ನಲ್ಲಿ. ಇದಾದ್ಮೇಲೆ ಆಕ್ಟಿಂಗ್ ಕೆರಿಯರ್ ಅನ್ನ ಶುರು ಮಾಡ್ತಾರೆ ಅಭಿಷೇಕ್ ಅವರು. ಈಗ ಆಕ್ಟಿಂಗ್ ಕೆರಿಯರ್ ನಲ್ಲಿ ಒಂದಷ್ಟು ಜನಪ್ರಿಯತೆ ಸೀರಿಯಲ್ ಗಳನ್ನ ಮಾಡ್ಕೊಂಡು ಫೇಮಸ್ ಕೂಡ ಆಗಿದ್ದಾರೆ. ಈಗ ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಗೆ ಬಂದಿರೋದು ಎಷ್ಟು ಸರಿ ಅಂತ ನಿಮ್ಗನ್ಸುತ್ತೆ? ಅವರ ಈ ನಿರ್ಧಾರ ಸರಿಯಾಗಿದ್ಯಾ ಅಥವಾ ತಪ್ಪಾಗಿದ್ಯಾ ಅನ್ನೋ ನಿಮ್ಮ ಅಭಿಪ್ರಾಯ ಏನು? ಹಾಗೆ ಫಿಸಿಕಲ್ ಟಾಸ್ಕ್ ಅನ್ನ ತುಂಬಾ ಚೆನ್ನಾಗಿ ಆಡ್ಬೋದು ಅಭಿಷೇಕ್ ಅವರು ಅನ್ನೋದು ಗೊತ್ತಾಗ್ತಿದೆ. Because ಅವರು ತುಂಬಾ ಫಿಟ್ ಆಗಿದ್ದಾರೆ, ಹಾಗೆ ಅವ್ರ ಫಿಸಿಕಲ್ ಟಾಸ್ಕ್ ನ ಕ್ರ್ಯಾಕ್ ಮಾಡ್ತಾರೆ ಅಂತ ನನಗ್ ಅನಿಸ್ತಿದೆ. ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅಭಿಷೇಕ್ ಅವರ ಬಿಗ್ ಬಾಸ್ ಜರ್ನಿ ಹೇಗಿರ್ಬೋದು ಅನ್ನೋ ಕುತೂಹಲ ನನ್ಗಂತೂ ಸಿಕ್ಕಾಪಟ್ಟೆ ಇದೆ. ಏನೆಲ್ಲ ಸ್ಟ್ರಾಟಜೀಸ್ ಆಗತ್ತೆ, ಹಾಗೆ ಘಟಾನುಘಟಿಗಳು ಈಗಾಗ್ಲೇ ಬಿಗ್ ಬಾಸ್ ಮನೆ ಸೇರ್ಕೊಂಡಿರೋದ್ರಿಂದ ಅಭಿಷೇಕ್ ಅವರು ಯಾವ ರೀತಿಯಾದಂತಹ ಸ್ಟ್ರಾಟಜಿನ ಮಾಡ್ಕೊಂಡು ಬಿಗ್ ಬಾಸ್ ಗೆಲ್ಲೋದಿಕ್ಕೆ ಸ್ಕೆಚ್ ಹಾಕ್ತಿದ್ದಾರೆ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ filmibeat kannada.